ಬಂಗಾರಪೇಟೆ ಪಟ್ಟಣದ ಮಿನಿ ವಿಧಾನಸೌಧ ಮುಂಭಾಗ ಕರ್ನಾಟಕ ದಲಿತ ಸಮಾಜ ಸೇನೆ ರಾಜ್ಯಾಧ್ಯಕ್ಷ ಸೂಲಿಕುಂಟೆ ಆನಂದ್, ರಾಜ್ಯ ಕಾಂಗ್ರೆಸ್ ಸರ್ಕಾರ ಪ್ರತಿ ಹಂತದಲ್ಲಿ ಭ್ರಷ್ಟಾಚಾರದಲ್ಲಿ ತೊಡಗಿದ್ದು ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ರು. ಸರ್ಕಾರ ವರ್ಗಾವಣೆ ದಂಧೆಯಲ್ಲಿ ತೊಡಗಿದ್ದು ಇದಕ್ಕೆ ಸಾಕ್ಷಿ ಎಂಬಂತೆ ಯಾದಗಿರಿ ಜಿಲ್ಲೆಯಲ್ಲಿ ಪಿಎಸ್ಐ ಆಗಿ ವರ್ಗಾವಣೆಯಾಗಿದ್ದ ಪರಶುರಾಮ್ ಛಲವಾದಿರವರು ಶಾಸಕ ಹಾಗೂ ಅವರ ಪುತ್ರನ ಕಿರುಕುಳಕ್ಕೆ ಮೃತಪಟ್ಟಿರುವುದಾಗಿ ಅವರ ಕುಟುಂಬಸ್ಥರೇ ದೂರು ಕೊಟ್ಟಿದ್ದಾರೆ. ಆದರೂ ಅವರ ವಿರುದ್ಧ ಇನ್ನೂ ಕ್ರಮ ಜರುಗಿಸಿಲ್ಲ. ಸರ್ಕಾರದ ಎಲ್ಲಾ ಹಂತಗಳಲ್ಲೂ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅಂತ ಕುಡುಗಿದ್ರು. ಸರ್ಕಾರ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಅಭಿವೃದ್ಧಿಗಾಗಿ ಮೀಸಲಿಟ್ಟಿರುವ 11,000 ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಂಡಿರುವುದು ದುರಾದೃಷ್ಟಕರ ಸಂಗತಿ. ಕೂಡಲೇ ದಲಿತರ ಅಭಿವೃದ್ಧಿಗೆ ಆ ಹಣವನ್ನ ಉಪಯೋಗಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ನಮ್ಮ ಸಂಘಟನೆ ವತಿಯಿಂದ ಪ್ರತಿಭಟನೆ ನಡೆಸಲಾಗುವುದು ಅಂತ ಎಚ್ಚರಿಕೆ ನೀಡಿದ್ರು. ಯಾದಗಿರಿ ಶಾಸಕ ಪುತ್ರನನ್ನ ಕೂಡಲೇ ಬಂಧಿಸಬೇಕು ಎಂದು ತಹಶೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಕೂಡ ನೀಡಿದ್ರು. ವರದಿ ಸೈಫುಲ್ಲಾ, AB news, Bangarpet.
ಅಲ್ಲಿನ ಒಬ್ಬ ಲೇಡಿ SP madam ಏನಿದ್ದಾರೆ, ಅವ್ರ ಹತ್ರ ಅವರ ಧರ್ಮಪತ್ನಿ ಅಂಗಲಾಚ್ತಾ ಇದ್ದಾರೆ, ನೀವು FIR ಮಾಡಿಕೊಡಿ, ಇದು ಇವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಲಂಚ ಕೊಡೋಕ್ಕಾಗದೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಅಂಗಲಾಚ್ತಾ ಇದ್ರು ಸಹ 18 ಗಂಟೆಗಳ ಕಾಲ ಹಿಡಿದಿದೆ. ಯಾವುದೋ ಒತ್ತಡಕ್ಕೆ ಮಣಿಯದೆ ಅವರು ಅಲ್ಲಿ FIR ಹಾಕಿರಲ್ಲ. ಆಮೇಲೆ ಮಾಧ್ಯಮಗಳಲ್ಲಿ ಪ್ರಸಾರ ಆಗ್ತಾ ಆಗ್ತಾ ಆ ತದನಂತರ FIR ಅನ್ನ ಮಾಡಿರ್ತಾರೆ. ಇಂಥ ಒಂದು ಸರ್ಕಾರ ನಮಗೆ ಬೇಕಾಗಿಲ್ಲ. SC STಗಳ ಅನುದಾನ 11,000 ಕೋಟಿ ಸಿದ್ದರಾಮಯ್ಯನವರ ಸರ್ಕಾರ ದುರ್ಬಳಕೆ ಮಾಡ್ಕೊಂಡಿದೆ. ಅವ್ರ ಮೇಲೆ ಸಹ ಅಟ್ರಾಸಿಟಿ ಮಾಡ್ಬೇಕಂತ ಹೇಳ್ಬಿಟ್ಟು ಈ ಮುಖಾಂತರ ನಾವು ಒತ್ತಾಯಿಸ್ತಾ ಇದ್ದೀವಿ. ಈಗ ಏನು ಯಾದಗಿರಿಯಲ್ಲಿ PSI Parashuram ಅವರು ಎಷ್ಟು ಕಷ್ಟ ಇದೆ, ಒಂದು PSI ಆಗ್ಬೇಕಂದ್ರೆ, ಒಂದು ಅಧಿಕಾರಿ ಆಗ್ಬೇಕಂದ್ರೆ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ವರ್ಷಾನ್ಗಟ್ಲೆ ಓದ್ಬೇಕಾಗಿರ್ತದೆ. ಒಂದು ಸ್ಟೇಷನ್ ಲಿಮಿಟ್ ಬರ್ಬೇಕಂದ್ರೆ 30ರಿಂದ 40 ಲಕ್ಷ ರೂಪಾಯಿ ಕೊಡ್ಬೇಕಾಗ್ತದೆ. 40 ಲಕ್ಷ ರೂಪಾಯಿ ಕೊಟ್ಟರು ಸಹ ಆ ಒಂದು ಸ್ಟೇಷನ್ ಒಂದು ವರ್ಷ ಕೆಲಸ ಮಾಡೋಕ್ಕಾಗಲ್ಲ ಅಂದ್ರೆ ಏನ್ರಿ ನಮ್ಮ ರಾಜ್ಯ ಸರ್ಕಾರ, ಏನ್ರಿ ಸರ್ಕಾರಗಳು, ನಮ್ಮನ್ನು ಆಳ್ತಾ ಇರ್ತಕ್ಕಂಥ ಸರ್ಕಾರ ಎಲ್ಲಿದೆ? ಇಂಥ ಸರ್ಕಾರನ ಕಿತ್ತು ಒಗಿಬೇಕಂತ ಹೇಳ್ಬಿಟ್ಟು ಮಾನ್ಯ ರಾಜ್ಯಪಾಲರಲ್ಲಿ ನಾವು ಮನವಿಯನ್ನ ಮಾಡ್ತಾ ಇದೀವಿ. ಮಾನ್ಯ ಗೃಹ ಮಂತ್ರಿಗಳೇನಿದ್ದಾರೆ, ನಮ್ಮದೇ ಸಮುದಾಯ ಆದಂತ ಪರಶುರಾಮ್ ಸಾಹೇಬ್, ನಮ್ಮ ಪರಮೇಶ್ವರ್ ಸಾಹೇಬ್ರು, ಅವ್ರನ್ನ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಗಳಾಗಿ ನೋಡ್ಬೇಕಂತ ನಾವು.
ಕರ್ನಾಟಕ ದಲಿತ ಸಮಾಜ ಸೇನೆ ಇವತ್ತು ಯಾದಗಿರಿ ಪೊಲೀಸ್ ಠಾಣೆ PSI Parashuram Chalavadi ಅವರ ಆತ್ಮಹತ್ಯೆ ಮಾಡಿರುವುದು, ಅದಕ್ಕೆ ಕಾರಣವಾದ ಆರೋಪಿಗಳನ್ನು ಬಂಧಿಸುವ ಬಗ್ಗೆ ಕುರಿತಾಗಿ ಇವತ್ತು ಅವರಿಗೆ ನ್ಯಾಯ ಕೊಡಿಸಬೇಕಂತ ಏನು ಒತ್ತಾಯ ಮಾಡ್ತಾ ಇದ್ದಾರೆ. ಇದನ್ನು.